ಇದು ನನ್ನ ಚೊಚ್ಚಲ ನಿರ್ದೇಶನದ ಹಾಗೂ ಜೈ ವಿಜಯ್ ಪ್ರೊಡಕ್ಷನ್ಸ್ ಅವರ ನಿರ್ಮಾಣದ ಚಿತ್ರ. ಈ ಚಿತ್ರದ ಪ್ರಮುಖ ತಾರಾಗಣದಲ್ಲಿ ಬ್ರಹ್ಮ ಸರ್ ಆ್ಯಕ್ಟ್ ಮಾಡಿದ್ದಾರೆ. ನಾನು ಒಂದು ಪಾತ್ರ ಮಾಡಿದ್ದೀನಿ. ಫಸ್ಟ್ ಬ್ರಹ್ಮ ಸರ್ಗೆ ಕೊಟ್ಬಿಡ್ತೀನಿ.
ನಮಸ್ಕಾರ ಎಲ್ರಿಗೂ. ಆ, ಈ ಫಿಲ್ಮಲ್ಲಿ ನನ್ನ ಪಾತ್ರ ಬಂದು ಆರ್ ಜಿ ವಿ ಅಂತ ಒಬ್ಬ ಮುಗ್ಧ ಹಳ್ಳಿ ಹುಡುಗ. ಅವನನ್ನು ಫಿಲ್ಮ್ ಮಾಡಬೇಕು ಅಂತ ಹೇಳಿ ಅವ್ನು ಅವನಿರೋ ಆಸ್ತಿ ಎಲ್ಲ ಮಾರಿಸ್ಬಿಟ್ಟು ಅವ್ರ ಇಬ್ಬರು ಫ್ರೆಂಡ್ಸು ಕರ್ಕೊಂಬರ್ತಾರೆ ಇದಕ್ಕೆ, ಸಿಟಿಗೆ.
ಶ್ಯಾಮ್ ಏಯ್
ಅಲ್ಲಿ ಬಂದು ಅವ್ನಿಗೆ ಯಾವ ಥರ ಮೋಸ ಮಾಡ್ತಾರೆ ಅನ್ನೋದೇ ಮೂವಿ ನನ್ನ ಪಾತ್ರ ಇರೋದು. ಸೊ ಬೇಸಿಕಲಿ ಟೆಕ್ನಿಕಲಿ ಅಂದರೆ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಏಯ್
ಸೊ ಮೂವಿ ನೋಡಿ ಹೇಳಿ. Sir, I have done it sir. ಅದು ನೀವು ಡಿಸೈಡ್ ಮಾಡ್ಬೇಕು sir. Public needs to respond for the character I played.
Link ಕಳಿಸ್ಬೇಕು.
ಹಳ್ಳಿ ಹಳ್ಳಿ ಹುಡುಗ, ಅವನನ್ನು ಏಮಾರಿಸ್ಬಿಟ್ಟು ಎಲ್ಲ ಅವನ ಅವನಲ್ಲಿರೋ ದುಡ್ಡೆಲ್ಲ ತೊಗೊಂಡ್ಬಿಟ್ಟು ಫಿಲ್ಮ್ ಮಾಡ್ತೀನಿ ಅಂತ ಕರ್ಕೊಂಬರ್ತಾರೆ ಸಿಟಿಗೆ.
ಎಂತ
ಸರ್ ಸರ್ ಅದು ಫಿಲ್ಮ್ ಶೂಟಿಂಗ್ ಫಿಲ್ಮ್ ಶೂಟಿಂಗ್ ಎರಡು ದಿವಸ ಮಾಡಿ ನಿಲ್ಲಿಸ್ಬಿಡ್ತಾರೆ ಅದು.
ಎಂತ ಮೆನ್ ಮೆನ್
Yes sir, yes sir.
ಇಡೀ ಸಿನಿಮಾ ಚಡ್ಡಿನಲ್ಲಿ ತೋರಿಸಿ. ರಾಜೀವ್ ಗಣೇಶನ್ ಕ್ಯಾಮ್ರಾಮನ್ ನನ್ನ ಸಾರಿಗೆ ಮಾಡಿದರು, ಸಾರಿ ಕರ್ಮ ರಿಟರ್ನ್ಸ್ಗೆ. ಅದಾದಮೇಲೆ ವಿ ಐ ಪಿಗೂ ಕ್ಯಾಮ್ರಾ ಅವರೇ ಮಾಡಿದರು. ನಂತರ ಅದಕ್ಕೆ ಹ್ಯಾಟ್ರಿಕ್ ಸಿನಿಮಾ ನಮ್ಮ ಇಬ್ಬರದು.
ಸರ್, ಎಲ್ರಿಗೆ ನಮಸ್ಕಾರ. ಆ, ಆದಷ್ಟು ಕನ್ನಡದಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ನಾನು ತಮಿಳ್ನಾಡಲ್ಲಿ ಹುಟ್ಟಿ ಬೆಳೆದಿರೋ ಕನ್ನಡ ಕನ್ನಡಿಗ. ಆ, ತಮಿಳ್ ಥರನೇ ಕನ್ನಡ ಚೆನ್ನಾಗಿ ಮಾತಾಡಬೇಕಂತ ನನಗೆ ಆಸೆ ತುಂಬ ಇದೆ. ಆದರೆ ಪ್ರಾಬ್ಲಮ್ ಏನಂದರೆ, ನನ್ನ ಕನ್ನಡ ತಮಿಳ್ ಥರನೇ ಇರುತ್ತೆ, ಅದರಿಂದ ಚೆನ್ನಾಗಿರಲ್ಲ. Correct. So I try to keep it in Kannada as much as possible. ಇದು ಸರ್ ಹೇಳಿದಾಗೆ Hosatara ನಮ್ಮದು ಥರ್ಡ್ ಫಿಲ್ಮ್ ಟುಗೆದರ್. ಇದು ಸಾರಿದಲ್ಲಿ he was executive producer and actor. ಆಮೇಲೆ ವಿ ಐ ಪಿದಲ್ಲಿ ಹೀಸ್ ಅವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮತ್ತು ಆ್ಯಕ್ಟರ್. ಇಲ್ಲಿ ಹೀಸ್ ಅ ಡೈರೆಕ್ಟರ್. ಸೊ ಇದು ಈ ಇದು ಆ್ಯಕ್ಚುಲಿ this is my ಇದು ನನ್ನ ಏಳನೇ ಫಿಲ್ಮ್. ತ್ರೀ ಇಂಡಿಪೆಂಡೆಂಟ್ ಫಿಲ್ಮ್ಸ್ ಮಾಡಿದ್ದೀನಿ. ಇದು ನಾಲ್ಕನೇ ಕಮ ಕನ್ನಡ ಸಿನಿಮಾ. ಒಂದು ಫಿಲ್ಮ್ ಸಿನಿಮಾಟೋಗ್ರಾಫರ್ಗೆ ಬರುವಾಗ, ರೈಟ್, ಎವ್ರಿ ಸಿನಿಮಾಟೋಗ್ರಾಫರ್, ನಾನು ಮಾತ್ರ ಅಲ್ಲ, ಎಲ್ಲರೂ ಒಪ್ಕೊಳ್ಳೋಕೆ ಏನೋ ಒಂದು ರೀಸನ್ ಬೇಕಲ್ಲ, ರೈಟ್?
Afzal sir ನಮ್ಮ ಜೊತೆ ಆಲ್ರೆಡಿ ಎರಡು ಫಿಲ್ಮ್ ಕೆಲಸ ಮಾಡಿದ್ದಾರೆ, ಥರ್ಡ್ ಫಿಲ್ಮ್ ಮಾಡೋಣ ಅಂತ ಮಾಡಿಲ್ಲ. ಲೈಕ್ ಏನಂದರೆ ಇವಾಗ ಕತೆ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾರೆ, ಕರೆಕ್ಟ್? ಆದರೆ ಕತೆ ಹೇಳುವಾಗ ನಿಮ್ಗೆ ನೋಡಿದ್ರೆ ಆ ಕತೆ ಹೇಳುವವ್ರ ಕಣ್ಣಲ್ಲಿ ಒಂದು ಸ್ಪಾರ್ಕ್ ಇರುತ್ತೆ, ಕರೆಕ್ಟ್? ಆ spark is the reason for accepting this film. ಆ ಸ್ಪಾರ್ಕ್ ಇದ್ದರೆ ಹತ್ತು ಫಿಲ್ಮ್ಗೆ ಲೈಟಿಂಗ್ ಮಾಡ್ಬೋದು ಆ ಸ್ಪಾರ್ಕ್ ಬೆಳಕಿಂದಾನೆ. ಈಗ ಹೇಳಿದ್ರೆ ಮಿಸ್ಟೇಕ್ ಆಗುತ್ತೆ, ನೆಕ್ಸ್ಟ್ ಫಿಲ್ಮ್ಗೆ ಅವ್ರು ಲೈಟೇ ಕೊಡಲ್ಲ, ಇ ಪಿ ಆಗಿರೋದ್ರಿಂದ. ಸೊ ಅದು that's not it actually. Like ನೀವು ಪ್ಯಾಷನ್ ನೋಡ್ಬೋದು ಮೇಕಿಂಗಲ್ಲಿ ನೋಡಿದ್ರೇ ಒಂದೊಂದು ಕ್ಯಾರೆಕ್ಟರ್ ಎಕ್ಸ್ಪ್ಲೈನ್ ಮಾಡುವಾಗ ಅದ್ರಲ್ಲಿ ಒಂದು ಪ್ಯಾಷನ್ ಇರುತ್ತೆ, ಒಂದೊಂದು ಸೀನ್ ಎಕ್ಸ್ಪ್ಲೈನ್ ಮಾಡುವಾಗ ಒಂದು ಪ್ಯಾಷನ್ ಇರುತ್ತೆ. ಇನ್ಫ್ಯಾಕ್ಟ್ ಇದು ಇವ್ರ ಬೆಸ್ಟ್ ಸ್ಕ್ರಿಪ್ಟ್ ಅಲ್ಲ. Actually he has much more better stories and much more better screenplays. ಇದು first film he wanted to play safe and he has taken a very safe screenplay. ಅದರಲ್ಲೇ ಎಷ್ಟು ಪ್ಯಾಷನ್ ಬರುತ್ತೆ ಆ್ಯಕ್ಚುಲಿ. ಇದಿಷ್ಟಿಲ್ಲದೆ ಮಾಡೋಕ್ಕಾಗಲ್ಲ cinema, that is true, but that is the reason, first reason ಇದು ಈ film I wanted to do actually. ಅದು ಅದು ಒಂದು reason. Second second reason is even more actually it is ಅದು ನನಗೆ ತುಂಬ ಭಯ ಆಗುತ್ತೆ ಹೇಳೋದಕ್ಕೆ ಆ್ಯಕ್ಚುಲಿ. ಈ ಟೈಟಲ್ ಇದೆಲ್ಲ ಹೊಸ ಥರ, ರೈಟ್? ಅದು ಕೇಳಿದ್ರೆ ನಿಮಗೆ ಒಂದು ಸ್ವಲ್ಪ ಬೋಸ್ಟಿಂಗ್ ಆಗಿರ್ಬೋದು, ಲೈಕ್ ಮಾಡಸ್ಟ್ ಆಗಿಲ್ಲದೆ. ಈಗ ಪೋಸ್ಟ್ ಮಾಡರ್ನ್ ವರ್ಲ್ಡಲ್ಲಿ ಹೊಸ ಥರ ಏನಿಲ್ಲ ಆ್ಯಕ್ಚುಲಿ, ಎಲ್ಲ ಆಲ್ರೆಡಿ ಮಾಡಿದೆ ಮಾಡಿದೆ ಮತ್ತೆ ಮತ್ತೆ ಮಾಡ್ತಾ ಇದೀವಿ, ರೈಟ್? ಹೊಸದಂತ ಏನಿಲ್ಲ, ರೈಟ್? ಕಂಟೆಂಟ್ ವೈಸ್ ಹೊಸದಂತ ಏನಿಲ್ಲ, ಇರೋ ಕಂಟೆಂಟನ್ನು ಹೊಸ ಥರ ಮಾಡ್ಬೋದು ಅಂತ ಇಟ್ಟಿರೋ ಟೈಟಲ್. ಈ ಟೈಟಲ್ ಕೇಳಿದ್ರೆ ಭಯ ಆಗುತ್ತೆ ಆ್ಯಕ್ಚುಲಿ, ರೈಟ್? ಜವಾಬ್ದಾರಿ ಜಾಸ್ತಿ ಆಗುತ್ತೆ ಆ್ಯಸ್ ಅ ಸಿನಿಮಾಟೋಗ್ರಾಫರ್, ಯಾಕಂದರೆ ಟೈಟಲ್ ತಕ್ಕನಾಗಿ ನಾವು ವಿಜುವಲ್ಸ್ ಇರಬೇಕು, ರೈಟ್? ಹೊಸ ಥರ ಇದ್ದೇ ಇರಬೇಕು ಆ್ಯಕ್ಚುಲಿ, ಇಲ್ಲದೇ ಇರೋಕ್ಕೆ ಚಾನ್ಸೇ ಇಲ್ಲ, ರೈಟ್? ಬಟ್ ಆದರೆ fear is a best motivator to give the best, right ಅಂತ ತಗೊಂಡು like that is one more reason like to what is a happily be part of this film.
ಆ, ವಿವೇಕ್ ನಮಸ್ಕಾರ, ನಾನು ನಾಗರಾಜ್ ಅಂತ. ಆ, ನೀವೆಲ್ಲರೂ ಪ್ರೀತಿಯಿಂದ ಗುಬ್ಬಚ್ಚಿ ಅಂತ ಕರಿತೀರಾ. ಗುಬ್ಬಚ್ಚಿ ಅಂತಾನೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋದು, ನಾನು ಒರಿಜಿನಲ್ ಹೆಸರು ಯಾರಿಗೂ ಗೊತ್ತಿಲ್ಲ. ಆ, ನಾನು ರಿಯಲ್ ಆಗಿ ಅಫ್ಜಲ್ ಸರ್ ಭೇಟಿಯಾಗಿದ್ದು ಜಡ್ಜ್ಮೆಂಟ್ ಮೂವಿ ಡಾಟಾಸ್ ಕಾಪಿ ಮಾಡಕ್ಕಂತ ಲಕ್ಕಿ ಅಣ್ಣ ಹತ್ರ ಹೋಗಿದ್ದೆ, ಎಡಿಟರ್ ಲಕ್ಕಿ ಅಣ್ಣ ಹತ್ರ. ಅಲ್ಲಿ ಅಫ್ಜಲ್ ಸರ್ ಸಿಕ್ಕರು. ಸಿಕ್ಕ ಕೂಡ್ಲೇನೆ ಲಕ್ಕಿ ಅಣ್ಣ ಅಂದ್ರು, ಸರ್ ಇವರು ಗುಬ್ಬಚ್ಚಿ ಅಂತ ಫೋಟೋಗ್ರಾಫರು, ಚೆನ್ನಾಗಿ ಫೋಟೋಸ್ ತೆಗಿತಾರೆ, ರವಿ ಸರ್ ಜಡ್ಜ್ಮೆಂಟ್ ಮೂವಿಗೆ ಅವನೇ ಮಾಡ್ತಾನೆ ಅಂದ್ರೆ, ನಾನು ಈ ಅಫ್ಜಲ್ ಸರ್ ಪರಿಚಯ ಮಾಡ್ಕೊಡ್ತಾರೆ. ನಾ ಪರಿಚಯ ಇರಲಿಲ್ಲ ಅಫ್ಜಲ್ ಸರ್, ಅವಾಗ ಪರಿಚಯ ಆಗಿದ್ದು. ಬನ್ನಿ ತಿಂಡಿ ಮಾಡೋಣ ಅಂತ ತಿಂಡಿ ಮಾಡಕ್ ಕರ್ಕೊಂಡೋಗ ಸುಮ್ಮನೆ ಅಂತ ಹೇಳಿದ್ರು, ನಮ್ದು ಸ್ವಲ್ಪ ದಿವಸ ಶೂಟ್ ಇರುತ್ತೆ ಬಂದ್ ಮಾಡಿ ಅಂತ. ನಾನು ಬೇರೆ ಮೂವಿಗೆ ಹೋಗಿದ್ದೆ ಅವಾಗ, ಸರ್ ಬೇರೆ ಮೂವಿನೋ ನಡೀತಾ ಇತ್ತು. ಅವಾಗ ಸರ್ ಪರಿಚಯ ಆಗಿದ್ದು, ನಾವು ವಿ ಐ ಪಿ ಅಂತ ಮಾಡ್ತಾ ಇದ್ವಿ ಅವಾಗಿಂದ. ಅದಾದ್ಮೇಲೆ ಹೊಸ ಥರ ಕರ್ಕೊಂಡ್ರು ಸರ್. ಅದು ವಿ ಐ ಪಿ ಅಲ್ಲಿ ನಾನು ವರ್ಕ್ ನೋಡಿ ಅನ್ಸುತ್ತೆ ಸರ್ ನಂಗೆ ಲೈಕ್ ಮಾಡಿದ್ದು.
ಅದರಿಂದ ಇಲ್ಲಿ ಬಂದು ಇಲ್ಲ ಗುಬ್ಬಚ್ಚಿ ನೀವು ಕ್ಯಾರೆಕ್ಟರ್ ವೈಸ್ ಮಾಡಬೇಕು, ಕ್ಯಾರೆಕ್ಟರ್ ಮಾಡ್ಬೇಕು ಇದ್ರಲ್ಲಿ. ನಾನು ಫುಲ್ ಶಾಕು. ಯಾಕಂದ್ರೆ ದೊಡ್ಡ ಕ್ಯಾಮ್ರಾ ಚಿಕ್ಕ ಕ್ಯಾಮ್ರಾ ಇಟ್ಕೊಂಡು ಪಕ್ಕದಲ್ಲಿ ಕೆಲಸ ಮಾಡಿ ರೂಢಿ. ನಾನು ಸಿನಿಮಾ ಕ್ಯಾಮ್ರಾ ಒಳ್ಳೆ ಫೋಟೋಗ್ರಫಿ ಸುಮಾರು ಒಂದು ನೂರು ಮೂವಿ ಮೇಲೆ ಫೋಟೋಗ್ರಫಿ ಕೆಲಸ ಮಾಡಿದ್ದೀನಿ, ಮೇಕಿಂಗ್ ವಿಡಿಯೋಗ್ರಫಿ ಮಾಡಿದ್ದೀನಿ. ಬಟ್ ಇವ್ರು ಸಡನ್ಲಿ ಆರ್ಟಿಸ್ಟ್, ಓ ಮಹಿಳಾ ಶೇಕ್ ಆಗ್ತದೆ, ಸಡನ್ಲಿ ಆರ್ಟಿಸ್ಟ್ ಅಂದ್ಕೂಡಲೇ ನನಗೆ ಫುಲ್ಲು ಕನ್ಫ್ಯೂಸ್ ಆಗ್ತಾಯಿತ್ತು, ನಾನು ಹೆಂಗೆ ಆರ್ಟಿಸ್ಟ್ ಆಗಿ ಮಾಡೋದು ಹಂಗೆ ಹಿಂಗೆ ಅಂತ. ಆದರೂ ಸರ್ ನಮ್ಮ ಫೋಟೋಗ್ರಾಫರಿಂದ ಆ್ಯಕ್ಟರ್ ಆಗಿ, ಡ್ಯಾನ್ಸರ್ ಆಗಿ, ಫೈಟರ್ ಆಗಿ, ಆಮೇಲೆ ತುಂಬ ಇದು ಮಾಡಿದ್ದಾರೆ. ತುಂಬ ತುಂಬ thanks. Afzal sir ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಆಮೇಲೆ ರಾಜು ಸರ್ ಸ್ಕ್ರೀನ್ ಸಖತ್ತಾಗಿ ತೋರಿಸಿದ್ದಾರೆ ನನ್ನ. ರಾಜು ಸರ್ ರಾಜು ಸರ್ಗೂ thanks. ಆಮೇಲೆ ಬ್ರಹ್ಮ ಸರ್ಗೂ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ, ಖುಷಿ ಮ್ಯಾಮ್ಗೂ, ಆಮೇಲೆ ರಯಣ್ಣ ವೀರು ಅಣ್ಣನ್ಗೂ, ಆಮೇಲೆ ನಮ್ಮ ಸಲುವಾಗಿ ಸನ್ನತಣ್ಣ ಬಂದರೆ ಸನ್ನತಣ್ಣಗೂ thanks. ಆಮೇಲೆ ನಮ್ಮ ಸಲುವಾಗಿ ಎಲ್ಲ ಮೀಡಿಯಾದವ್ರಿಗೂ ಅನಂತ ಅನಂತ ಧನ್ಯವಾದಗಳು. ಮನು ಅಣ್ಣ, ಮೋಕ್ಷ ಅಣ್ಣ, ಆ್ಯಂಡ್ ಅಲ್ಲಿ ನನ್ನ ಮುಂದೆ ಇರೋ ಎಲ್ಲ ಕ್ಯಾಮ್ರಾಮನ್ಸ್ಗಳಿಗೂ. ಯಾಕಂದ್ರೆ ನಾವು ಹೆಂಗಂದ್ರೆ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ಸ್ ಅಂದ್ರೆ ಆ, ಆಕಾಶದಲ್ಲಿ ಹಾರ್ತಾ ಏರೋಪ್ಲೇನ್ ತರ. ಏರೋಪ್ಲೇನ್ ಎಲ್ಲರೂ ಕಾಣ್ತಾ ಇರುತ್ತೆ, ಬಟ್ ಅದರಲ್ಲಿ ಇಂಜಿನ್ನು ಪೆಟ್ರೋಲು ಡೀಸೆಲ್ ಯಾರಿಗೂ ಕಾಣಲ್ಲ, ಸುಮ್ಮನೆ ಹಾರೋದ್ ನೋಡ್ತಾ ಇರ್ತಾರೆ. ಬಟ್ ಮೇನ್ ಪವರೇ ನಾವು, ಆದ್ರೂ ನಾವು ಯಾರಿಗೂ ಕಾಣ್ತಾ ಇರಲ್ಲ. ಬಟ್ ನನ್ನ ಅಫ್ಜಲ್ ಸರ್ ಸ್ಕ್ರೀನ್ ನಲ್ಲಿ ತೋರ್ಸೋದಕ್ಕೆ, ನನ್ನ ಫೋಟೋಗ್ರಾಫರ್ ಇಂದ ಆಕ್ಟರ್ ಮಾಡೋದಕ್ಕೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಅದು ಎಷ್ಟು.
ಹೇಳಬೇಕಾದ್ರೆ ಸರ್, ಕಲೆ ಎಲ್ಲರ ಹತ್ರ ಇರುತ್ತೆ ಸರ್. ಬಟ್ ಆ ಕಲೆಗೆ ಒಂದು ವ್ಯಾಲ್ಯೂ ಬರಬೇಕಾದ್ರೆ ಒಂದು ನೆಲೆ ಮುಖ್ಯ. ಇದೇ ಕನ್ನಡ ಚಿತ್ರರಂಗ ನನಗೆ ಒಂದು ನೆಲೆ. ಆ ಕಲೆ ಮತ್ತೆ ನೆಲೆಗೆ ಬೆಲೆ ಸಿಗ್ಬೇಕಾದ್ರೆ ಗುರು ಮುಖ್ಯ sir. Thank you so much sir, ನನ್ನ ಪ್ರತಿಭೆಯನ್ನು ನೋಡಿ ಈ ಜರ್ನಿಗೆ ತಗೊಂಡು ಬಂದಕ್ಕೆ. ಮತ್ತೆ ಇಲ್ಲಿ ಬಂದಿರುವ ನೀವು ಮಾಧ್ಯಮ ಮಿತ್ರರು, ನಿಮ್ಮಿಂದ ನಾವು ಸರ್. ನೀವು ನಮಗೆ ಇಷ್ಟು ವರ್ಷ ಬೆಂತಟ್ಟ ಬಂದಿದ್ದೀರಾ ಸರ್, ನಮಗೆ ಇನ್ನೂ ಬೆಂತಟ್ಟ ಸ್ವಲ್ಪ ತಗೊಂಡೋಗಿ ಸರ್. ಮತ್ತೆ ಇಲ್ಲಿ ಬಂದಿರೋ ಎಲ್ರಿಗೂ thanks. ಮತ್ತೆ ರಾಜೀವ್ ಸರ್ ಎಲ್ಲ ಹೇಳ್ಬಿಟ್ರು ಸರ್, ಏನು ಬಿಟ್ಟಿಲ್ಲ ಹೇಳಲಿಕ್ಕೆ. ಅವ್ರು ಹೇಳಿದ್ ನಿಜಾನೇ, ಬಟ್ ಗುಬ್ಬಚ್ಚಿ ಸರ್ ಹೇಳಿದ್ದು ಅದೊಂದು ವೆರಿ ಗುಡ್ ಪಾಯಿಂಟ್. ನನ್ನ ಪಾಯಿಂಟ್ ಅದು. ನೀವು ಎಲ್ಲಿ ಹೆಂಗಂತ ನಂಗೆ ಗೊತ್ತಿಲ್ಲ. ಪ್ಲೇನ್ ಆಗಿ ಪ್ಲೇನ್ದು ಎಲ್ಲ ಇಂಜಿನ್ ಎಲ್ಲ ನೀವೇ ಸರ್, ಕಾಣಲ್ಲ. ಬಟ್ ರಿಯಲಿ thanks. ಮತ್ತೆ ನನ್ನ ಕಲೆ ನೋಡಿ, ಪ್ರತಿಭೆ ನೋಡಿ ಚಾನ್ಸ್ ಇವ್ರು ನನಗೆ ಕೊಟ್ಟಿದ್ದಾರೆ ಅಂದರೆ it's really good. Almost ನಂದು ಸ್ಟೂಡೆಂಟ್ಸ್ ಬಿಂದಾಸ್ googly, campus Kranti, almost number of films release ಆಗಿದೆ. ಅದ್ರಲ್ಲಿ ನನ್ನ ಕಲೆ ನೋಡಿ ಇವರು ಚಾನ್ಸ್ ಕೊಟ್ಟಿದ್ದಾರೆ. ಇವರಿಗೆ ನಾನು ತುಂಬು ಹೃದಯದ ಧನ್ ಧನ್ಯವಾದಗಳು ಸರ್. ಹಾಗೆ ಸ್ಪೆಷಲಿ ಬ್ರಹ್ಮ ಸರ್, ನಾನು ಸೆಲೆಕ್ಟ್ ಮಾಡ್ಬೇಕಾದ್ರೆ ಅವ್ರದ್ದು ಅದರಲ್ಲಿ ಒಂದು ಕೈ ಇದೆ, ಅವ್ರು ನನಗೆ ಸೆಲೆಕ್ಟ್ ಚೂಸ್ ಮಾಡಿದ್ದಾರೆ. Thank you so much. ಮತ್ತೆ Hosatara ಫಿಲ್ಮ್ ಅಂದರೆ ಎಲ್ಲರೂ ಸರಿ, ಎಲ್ಲ ಎಲ್ಲರೂ ಹೇಳ್ತಾರೆ ನನ್ನ ಫಿಲ್ಮ್ ಹಾಗೆ, ನಮ್ಮ ಫಿಲ್ಮ್ ಹಿಂಗೆ. ಎಸ್, ಬಟ್ ಈ ಫಿಲ್ಮ್ ರಿಯಲಿ Hosatara. ರಾಜೀವ್ ಗಣೇಶ ಸರ್ ಹೇಳಿದಾಗೆ it's very sparkle film. Thank you so much. ಇಲ್ಲಿ ಬಂದ ಎಲ್ಲ ಕ್ಯಾಮ್ರಾಮನ್ ಅವರಿಗೂ thank you so much.
ನಮಸ್ಕಾರ ಎಲ್ರಿಗೂ. ನನ್ನ ವಾಯ್ಸ್ ಸ್ವಲ್ಪ ಜೋರಾಗಿ ಕೇಳಿಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಹೆಸರು ಖುಷಿ ಕೊಠಾರಿ. ನನ್ನನ್ನು ಸ್ವಲ್ಪ ಹೊತ್ತು ಟಾಲ್ರೇಟ್ ಮಾಡ್ಕೊಳ್ಳೋಂಥ ಪ್ರತಿಯೊಬ್ಬರಿಗೂ thank you. So ನಾನು ಈ ಮೂವಿಲಿ ಎಂಥ ಪಾತ್ರ ಅಂದರೆ, ಒಂದು ನೇತ್ರ ಅನ್ನುವಂಥ ಒಂದು ಹುಡುಗಿಯ ಪಾತ್ರ, ತುಂಬ ವಿಭಿನ್ನವಾದ ಪಾತ್ರ. ಅಂದರೆ ಅವಳು ಬೇರೇನೂ ಇಲ್ಲ, ಅವಳು ಅವಳ ಜೀವನ ಅವಳ ಜೀವನನ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾಳೆ, ಅವಳಿಗೆ ಒಂದು ವರ್ಕ್ ಮಾಡೋದಾಗಿರ್ಲಿ, ಅವಳಿಗೆ ಕೆಲಸ ಮಾಡಿ ಅವಳ ಜೀವನ ನಡ್ಸೋಕೆ ಬರುವಂತಹ ಒಂದು ಪಾತ್ರ. ಅಷ್ಟಕ್ಕೆ ಪಾತ್ರ ಮುಗಿಯಲ್ಲ, ಪಾತ್ರ ಇನ್ನೂ ಜಾಸ್ತಿ ಇದೆ. ಆದರೆ ನಾನು ಅದನ್ನ ಹೇಳ್ಬೇಕಂದ್ರೆ ನೀವು ನೆಕ್ಸ್ಟ್ ಪ್ರೆಸ್ ಮೀಟಿಗೆ ಬರಬೇಕು, ಅವಾಗ ಮತ್ತೆ ನಾವು ಸಿಗಬೇಕು, ಅವಾಗವರೆಗೂ ನೀವು ಕಾಯಬೇಕು. ನಾನು ಅವಾಗಲೇ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಇವಾಗಲೇ ಹೇಳ್ಬಿಟ್ರೆ ನೆಕ್ಸ್ಟ್ ಯಾರು ಬರೋದಿಲ್ಲ. ಆ, ಖಂಡಿತವಾಗ್ಲೂ ಮೂವಿ ನೋಡೋಕ್ಕಾದ್ರೂ ಬನ್ನಿ, ಅದಕ್ಕೂ ಮುಂಚೆ ಸಿಗ್ತಿರ್ತೀವಿ ಅವಾಗ ಅವಾಗ, ಅಲ್ಲಿವರೆಗೂ ನನ್ನ ಟಾಲ್ರೇಟ್ ಮಾಡ್ಕೊಳ್ಳಿ ಯಾವಾಗ ಸಿಕ್ಕಿದ್ರು. ಆ್ಯಂಡ್ ಇನ್ನೂ ಜಾಸ್ತಿ ಏನು ಹೇಳಕ್ ಇಷ್ಟಪಡಲ್ಲ. ಹಾ ನನ್ನ ಪಾತ್ರ ಇದರಲ್ಲಿ ಹೇಗೆ ಅಂದ್ರೆ, ಸರ್ ಸರ್ ನಿಜ ಹೇಳ, ನಾನು ಅವಾಗಿಂದ ನೀವೆಲ್ಲರ ಹತ್ರ ಕ್ವಶನ್ ಕೇಳಬೇಕಾದ್ರೆ ನಾನು ಈ ಸರ್ಗೆ ಸ್ವಲ್ಪ ಹೆದರ್ಕೋಬೇಕನ್ಸತ್ತೆ ಅನ್ಕೊಂಡಿದ್ದೆ. ಇಲ್ಲ, ಟೋಟಲಿ ಫೈನ್. ಯಾ, ಇದು ಪಾತ್ರ ಹೇಗೆ ಅಂದ್ರೆ, ಒಂದು ನೇತ್ರ ಅನ್ನೋ ಪಾತ್ರ ಮನೆ ಮೇಲೆ ಯಾರ ಮೇಲೆ ಇಂಡಿಪೆಂಡೆಂಟ್ ಆಗಿರಲ್ಲ, ಅವಳಾಯ್ತು ಅವಳ ಕೆಲಸ ಆಯ್ತು ಅನ್ನುವಂಥ ಪಾತ್ರ. ಬಟ್ ಅಷ್ಟು ಸ್ಟ್ಯಾಂಡರ್ಡ್ ಆಗಿ ತನ್ನ ಜೀವನ ನಡ್ಸಕ್ ಆಗುವಂಥ ಪಾತ್ರಕ್ಕೆ ಏನ್ ಆಗತ್ತೆ, ಏನ್ ತಿರುವು ಬರುತ್ತೆ ಅನ್ನೋದನ್ನ ನೀವು ಮೂವಿಲ್ ನೋಡ್ಬೇಕು. ಇಲ್ಲ ಸರ್, ಅಲ್ಲ, ಆ ಪಾತ್ರ ಅಲ್ಲ. ಬಟ್ ಅದ್ರ ಬಗ್ಗೆ ನೆಕ್ಸ್ಟ್ ಟೈಮ್ ತಿಳಿಸ್ತೀನಿ, ಓಕೆ ಅಲ್ವಾ? ಯಾ, ಇನ್ನ ಯಾರಿಗೂ ಏನು ಕೇಳಕ್ಕಿಲ್ಲ ಅನ್ಕೊ. ಹಾ, ಆಕ್ಚುಲ್ ಆಗಿ ಈ ಟೀಮ್ ನನಗೆ ಸಿಗಕ್ಕೆ ಕಾರಣ ಏನು ಅಂದ್ರೆ, ನಾನು ಈ ಟೀಮ್ ಜಾಯಿನ್ ಆಗಕ್ ಮುಂಚೆ ವಿಧಿ ಅನ್ನೋ ಮೂವಿ ನಂದು ಕಂಪ್ಲೀಟ್ ಆಗಿದೆ. ನಂದು ಅದಕ್ಕೂ ಮುಂಚೆ Hosatara ಅಂತ, ಸಾರಿ Hosatara ಅಲ್ಲ, ನನ್ನ ಮರೀಚಿಕೆ ಮೂವಿ ಕಂಪ್ಲೀಟ್ ಆಗಿದೆ. ಅದು ಹೀರೋಯಿನ್ ಓರಿಯೆಂಟೆಡ್ ಮೂವಿ, ಅದರಲ್ಲಿ ಡಬಲ್ ರೋಲ್. ನೆಕ್ಸ್ಟ್ ವಿಧಿ ಅಂತ ಒಂದು ಮೂವಿ ಕಂಪ್ಲೀಟ್ ಆಗಿದೆ, ಅದರಲ್ಲೂ heroine oriented double role movie. So ಅದಾದ್ಮೇಲೆ ಅದೇ ಟೀಮ್ ಡೈರೆಕ್ಟರ್ ರಾಜೀವ್ ಸರ್ಗೆ ನನ್ನ ರೆಫರ್ ಮಾಡಿದ್ದು. ನಾನು ಬಂದು ಎಂಡ್ ಮೂಮೆಂಟಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕೆ ಒಂದು ಫೋರ್ ಡೇಸ್, ಹಾಂ ನಾಲ್ಕು ದಿನ ಇದ್ದಾಗ ಹೋಗಿ ಮೀಟ್ ಮಾಡಿದ್ದು. ಸ್ಟೋರಿ ನನಗೆ ಬಹಳ ಇಷ್ಟ ಆಗಿ ನಾನು ಒಪ್ಕೊಂಡಿದ್ದು. ಓಕೆ ಅಲ್ವಾ? ಇನ್ನು ಯಾರಿಗಾದ್ರೂ ಏನಾದ್ರು ಕೇಳೋಕ್ಕಿದ್ರೆ ಕೇಳ್ಬೋದು. ಓಕೆ ಅಲ್ವಾ? Thank you ಎಲ್ರಿಗೂ, ಧನ್ಯವಾದ. ಐದು ನಿಮಿಷ ಆಗಿರ್ಬೋದು, ಐದು ನಿಮಿಷ ಟಾಲರೇಟ್ ಮಾಡಿದ್ದಕ್ಕೆ thank you.
ಅಭಿನಯಿಸಿದ್ದೀನಿ. ಲೀಡ್ ಆಗಿ ಈ ಕಥೆ ಆರ್ ಜಿ ವಿ ಅನ್ನೋ ಒಬ್ಬ ಮುಗ್ಧ, ಒಂದು ಸಾಮಾಜಿಕ ಕಳಕಳಿಯುಳ್ಳ ಒಬ್ಬ ಹಳ್ಳಿ ಹಳ್ಳಿ ಒಂದ್ ಮೇಲೆ ಹೋಗುತ್ತೆ ಕಥೆ. ನೀವು ಅನ್ಕೊಂಡ ಹಾಗೆ ಇಡೀ ಸಿನಿಮಾ ಸಿನಿಮಾದಲ್ಲಿ ಸಿನಿಮಾ ತೋರಿಸೋದಿರೋದಿಲ್ಲ, ಒಂದು ಐದು ಹತ್ತು ನಿಮಿಷ ಬರುತ್ತೆ. ಆರ್ ಜಿ ವಿ ಅನ್ನೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾರೆ, ಅವ್ರಿಗೆ ಮೋಸ ಆಗಿದೆ, ಅದಾಗುತ್ತೆ. ಅವರು ನನಗೆ ಆಡಿಷನ್ ಕರೆದಿದ್ದಾರೆ, ನಾನೊಬ್ಬ ಅಸೋಸಿಯೇಟ್ ಡೈರೆಕ್ಟರ್, ನಾನು ಅವರು ಗುಬ್ಬಚ್ಚಿ ಅಲ್ಲಿ ಹೋಗ್ತೀವಿ.
ಅದೂ ಸ್ವಲ್ಪನೇ ಬರುತ್ತೆ. ಅದಾದಮೇಲೆ ನಾವು ಸೇರ್ತೀವಲ್ಲ, ಇಡೀ ಸಿನಿಮಾ ಅದು ಹೋಗುತ್ತೆ. ಇದು ನಾವು ಅನ್ಕೊಂಡಿರೋ ಥರ ಕಾಮಿಡಿ ಮೂವಿ ಥರ ಇತ್ತು, ಬಟ್ ಇದು ಕಾಮಿಡಿ ಮೂವಿ ಅಲ್ಲ. ಇದು ಆ್ಯಕ್ಟರ್ಗಳೇ ಅವ್ರು ಏನು ನಟನೆ ಮಾಡ್ತಾರೆ ಅದರಲ್ಲೇ ಜನ ನಗಬೇಕು. ಅಥವಾ ಹಾಸ್ಯನೂ ತುರ್ಕಿ ಯಾವುದೋ ಎಪಿಸೋಡು ಯಾವುದೋ ಜೋಕ್ ತಂದು ಮಾಡಿಲ್ಲ. ಅವ್ರು ಏನು ಆ್ಯಕ್ಟ್ ಮಾಡ್ತಾರೆ ಅಟ್ ಪ್ರೆಸೆಂಟು, ಅವನ್ಗ ಅವನ ಅಳ್ತಾ ಇದ್ರೆ ಒಬ್ಬ ಆ್ಯಕ್ಟರು ಅದೇ ನಗು ಬರುತ್ತೆ ಬೇರೆಯವರಿಗೆ. ಒಬ್ಬ ಸೀರಿಯಸ್ ಆಗಿ ಮಾಡ್ತಾ ಇದ್ದಾನೆ ಅಂದರೆ ಅದೇ ನಗು ಬರುತ್ತೆ. ಈ ಥರ ಮನರಂಜಾತ್ಮಕವಾಗಿ ಮಾಡಿದ್ದೀನಿ. ಜೊತೆಗೆ ತುಂಬ ಒಳ್ಳೆ ಕಂಟೆಂಟ್ ಇದೆ. ಇದು ಸ್ಟ್ರಾಂಗ್ ಕಂಟೆಂಟ್ ಇದೆ. ಸ್ಟ್ರಾಂಗ್ ಅಂದರೆ ನಾನು ಯಾರಿಗೂ ಸಮಾಜವಾಗಿ ಅದು ಇದು ಏನು ಸ್ವಾತಂತ್ರ್ಯ ಬಗ್ಗೆನೋ ಅದು ಹೇಳ್ತಾ ಇಲ್ಲ. ಮನರಂಜನೆಗೆ ಬೇಕಾಗಿರುವಂಥ ಒಂದು ಕಂಟೆಂಟು. ಇದರಲ್ಲಿ ಎಲ್ಲ ಅಂಶ ಇದೆ. ಮೂರು ಫೈಟ್ ಇದೆ, ಮೂರು ಹಾಡಿದೆ, ಇಬ್ಬರು ಹೀರೋಯಿನ್ ಇರ್ತಾರೆ. ನವ್ಯ ಅಂತ ಅವ್ರು ಮಂಗಳೂರು ಶೂಟಿಂಗ್ನಲ್ಲಿರೋದ್ರಿಂದ ಬಂದಿಲ್ಲ. ನೇತ್ರ ತುಂಬ ಅದ್ಭುತ ಕಲಾವಿದೆ. ನಾವೇನು ಹೇಳ್ತೀವಿ ಅದನ್ನು ಗ್ರ್ಯಾಬ್ ಮಾಡಿ ಬರೀ ಜಸ್ಟ್ ಫೋರ್ ಡೇಸ್ನಲ್ಲಿ ಮಾಡ್ಲೋ ಬೇಡೋ ಅಂತ ಇದ್ದರು. ಅವ್ರ ಕಥೆ ಇಷ್ಟ ಆಗಿ ಅವ್ರ ತಾಯಿ ಜೊತೆ ಸರ್ ನಾನು ಮಾಡ್ತೀನಿ ಅಂತ ಬಂದರು. ಇವ್ರಿಗೂ ಒಂದು ಬಾಲಿವುಡ್ ಲೆವೆಲ್ನಲ್ಲಿ ತೋರಿಸಿದ್ದೀನಿ, ಒಂದು ವಿಲನ್ ಆಗಿ ಹೇಗಿರಬೇಕು. ಜ ಜಾಸ್ತಿ ಮಾತು ಹೊಡೆದಾಟ ಅಲ್ಲ ಸರ್, ಏನು ಕ್ರಿಯೇಷನ್ ಇರುತ್ತೆ ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಬ್ರಹ್ಮ ಸರ್ ಮುಗ್ಧವಾಗಿ ಮಾಡಿದ್ದಾರೆ, ರೆಬೆಲ್ ಆಗಿ ಮಾಡಿದ್ದಾರೆ. ಅದು ಯಾರು ಅವ್ರಿಗೆ ಮೋಸ ಮಾಡಿರ್ತಾರೆ ಅವರು ಬಗ್ಗೆ ಹೋರಾಟ ಮಾಡ್ತಾರೆ, ದೇವ್ರನ್ನ ನಂಬ್ತಾರೆ, ದೇವ್ರಿಗೂ ಚಾಲೆಂಜ್ ಮಾಡ್ತಾರೆ. ಈ ಥರ ಕತೆ ಹೋಗುತ್ತೆ ಅವ್ರದ್ದು. ಈ ಗುಬ್ಬಚ್ಚಿ ಒಂದು ಸಾಮಾನ್ಯ ಒಬ್ಬ ಸ್ಟಿಲ್ ಫೋಟೋಗ್ರಾಫರ್, ಅವನು ಬಂದು ಹೆಂಗೆ ಸಿಕ್ಕಾಕೊಳ್ತಾನೆ. ನಾನು ಅಮ್ಮ ದೇವರು ಅಂತ ಇರೋ ಒಂದು ಕ್ಯಾರೆಕ್ಟರ್, ನಾನು ಹ್ಯಾಕ್ ಸಿಕ್ಕಾಕೋತೀನಿ, ನನ್ನ ಧೈರ್ಯ ಎಷ್ಟು, ತೀರಾ ಎಲ್ಲೂ ಮೂಢನಂಬಿಕೆ ಇಲ್ದಿರ, ಯಾರಿಗೂ ಅದು ಇದು ಆ ದೇವರು ಈ ದೇವರು ಅದೆಲ್ಲ ಏನು ತೋರಿಸ್ದಿರ ಒಂದು ಕಾಮನ್ ಒಂದು ಎರಡು ಎರಡು ಗಂಟೆ ಹತ್ತು ನಿಮಿಷದ ಸಿನಿಮಾ ಇದೆ. ಮೂರು ಹಾಡಿರುತ್ತೆ, ಮೂರು ಫೈಟ್ ಇರುತ್ತೆ. ಅಲ್ಟಿಮೇಟ್ ಶಿವ್ ಮತ್ತು ಗಿರಿ ಮಾಸ್ಟರ್ ಅಂತ ಫೈಟ್ ಮಾಡಿದ್ದಾರೆ. ಜಗನ್ ಮತ್ತು ಸುಕು ಸುಕುಮಾರ್ ಅಂತ ಕೊರಿಯೋಗ್ರಫಿ ಮಾಡಿದ್ದಾರೆ. ಮತ್ತು ತುಂಬ ಜನಕ್ಕೆ ಇಡೀ ತಂಡಕ್ಕೆ ಇಲ್ಲಿವರೆಗೂ ಪ್ರೊಡ್ಯೂಸರ್ ನಾನೇ ಅಂದ್ಕೊಂಡಿದ್ದಾರೆ. ಸೊ ಇಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ, ಜೈ ವಿಜಯ್ ಪ್ರೊಡಕ್ಷನ್ಸ್ ಅಂತ. ನನಗೂ ಎರಡೇ ದಿವಸ ಸಿಕ್ಕಿರೋದು ಪ್ರೊಡ್ಯೂಸರ್. ನನಗೆ ಮುಖಾಮುಖಿ ಎಲ್ಲೂ ಭೇಟಿಯಾಗಿಲ್ಲ. ನನಗೆಲ್ಲೋ ಒಂದು ಶೂಟಿಂಗ್ ಸ್ಪಾಟ್ನಲ್ಲಿ ನೋಡಿದರು, ಒಂದು ಫೋನ್ ಮಾಡಿದ್ರು, ಸರ್ ಒಂದು ಸಿನಿಮಾ ಮಾಡೋಣ ಅಂದರು. ಸರ್ ಯಾವ ಸಿನಿಮಾ ಯಾವ ಕಥೆ ಅಂದರೆ ನೀವು ಮಾಡಿದ್ದು ಅಂದರು. ಯಾರು ಡೈರೆಕ್ಟ್ರು ಅಂದರೆ ನೀವೇ ಮಾಡಿ ಅಂದರು. ಯಾರು ಹೀರೋ ಅಂದರೆ ನೀವೇ ಆಗಿ ಸರ್ ಅಂದರು. ಅವರು ತೆರೆಮರೆಲ್ಲೋ ಎಲ್ಲಿದ್ದಾರ, ಗುಲ್ಬರ್ಗದವರು, ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹುಡುಗ. ಇಲ್ಲಿವರೆಗೂ ಈ ಕ್ಷಣದವರೆಗೂ ಪೂಜೆಯಿಂದ ಹಿಡಿದು ಒಂದು ಸರಿ ನಾನು ಒಂದು ಟೀ ಕುಡ್ದಿದ್ದೀನಿ ಬನಶಂಕರಿ ಟೆಂಪಲ್ ಹತ್ರ. ಅದಾದಮೇಲೆ ಇಲ್ಲಿವರೆಗೂ ಎಲ್ಲೂ ಬಂದಿಲ್ಲ ಅವರು. ನನಗೆ ಆ ಪ್ರಾಮಾಣಿಕತೆಯಿಂದ ನಾನು ಸಿನಿಮಾ ಮಾಡಿದ್ದೀನಿ. ಅವ್ರಿಗೂ ಹೊರೆ ಆಗದಿರ ಎಲ್ಲ ಏನು ಹಣ ಹಾಕಿದ್ದಾರೆ ಎಲ್ಲ ಟೆಕ್ನಾಲಜಿಗೆ, ತಂತ್ರಜ್ಞಾನ, ಒಳ್ಳೆ ಕ್ಯಾಮ್ರಾ, ಟೆಕ್ನಿಷಿಯನ್ಗೆ ಹಾಕಿದ್ದೀನಿ, ಆರ್ಟಿಸ್ಟ್ಗೆ ಹಾಕಿದ್ದೀನಿ. ಸೊ ಇಲ್ಲಿ ಯಾರಿಗೂ ಮ್ಯೂಸಿಕ್ ಒಂದು ಹಿನ್ ರಾಜು ಎಮ್ಮಿಗ್ನೂರು ಅಂತ ಮಾಡಿದ್ದಾರೆ ಹಾಡು. ಕೆನಡಾದಲ್ಲಿ ಆಂಟೋನಿ ಪಯಾನೋ ಅಂತ ಹಿನ್ನೆಲೆ ಸಂಗೀತ ಮಾಡಿಸ್ತಾ ಇದ್ದೀನಿ.